ನಮಸ್ಕಾರ ರೈತ ಬಾಂಧವರೇ, ನಾನು ನಿಮ್ಮ Basavaraj, Keran organic private limited Davanagere ವತಿಯಿಂದ. ನಾವಿವತ್ತು ಹಾವೇರಿ ಹತ್ರ ಯಾವುದು ಕೆರೆಮತ್ತಳ್ಳಿ ಕೆರೆಮತ್ತಳ್ಳಿ ಅನ್ನೋ ಒಂದು ಗ್ರಾಮದಲ್ಲಿ ನಮ್ಮ ಸ್ನೇಹಿತರಾದಂತಹ ಜಯರಾಜ್ ಮತ್ತೆ ಶಿವಣ್ಣ ಅವರ ತೋಟಕ್ಕೆ ನಮ್ಮ ಕೆರನ್ ಪ್ರಾಡಕ್ಟ್ ಅನ್ನ ಕೊಟ್ಟಿದ್ದೀವಿ. ಅವರ ಅನಿಸಿಕೆ ಅಭಿಪ್ರಾಯ ಏನಿದೆ ಅಂತ ಇವತ್ತು ನಾವು ಕೇಳಿ ತಿಳ್ಕೊಳ್ಳೋಣ. ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ಶಿವರಾಜ್ ಅಂತೇಳಿ.
ಶಿವರಾಜ್. ಇದು ಯಾವ ಊರಣ್ಣ ಇದು?
ಇದು ಕೆರ್ಮತ್ತಳ್ಳಿ ಹಿರೇಲಿಂಗದಳ್ಳಿ ನಡುವೆ ಐತಿ.
ಸ್ವಲ್ಪ ಜೋರಾಗಿ ಮಾತಾಡಿ.
ಇದು ಹಿರೇಲಿಂಗದಳ್ಳಿ ಕೆರ್ಮತ್ತಳ್ಳಿ ನಡುವೆ ಐತಿ ನಮ್ಮ ಅಡಿಕೆ ತೋಟ.
ಹ್ಮ್ ಟೋಟಲ್ ಎಷ್ಟು ಎಕರೆ ಇದೆ ನಿಮ್ದು ತೋಟ?
ಟೋಟಲ್ ನಮ್ಮ ತೋಟ ಮೂವತ್ತೈದು ಎಕರೆ ಐತಿ.
ಮೂವತ್ತೈದು ಎಕರೆ ಅಡಿಕೆ ತೋಟ.
ತರ್ಟಿ ಫೈವ್ ಎಕರೆ ಐತಿ.
ಈಗ ಈ ವರ್ಷ ನೀವೇನು ನಮ್ಮ ಕೆರನ್ ಪ್ರಾಡಕ್ಟ್ ಅನ್ನ ಬಳಸಕ್ ಕಾರಣ ಏನು?
ಫಸ್ಟಿಗೆ ನಾವು ಏನು ಯೂಸ್ ಮಾಡ್ತಿದ್ದಿಲ್ರಿ, ನ್ಯಾಚುರಲ್ ಆಗಿ ಬರಲಿ ಅಂತ ಬಿಟ್ಟಿದ್ವಿ. ಇಲ್ಲಿವರೆಗೂ ಬಿಟ್ವಿ, ಏನು ನಮಗಷ್ಟು ಫಲ ಏನು ಬರಲಿಲ್ಲ. ಹಂಗಾಗಿ ನೋಡೋಣ ಅಂತಂತೇಳಿ ಮತ್ತೆ ನಮ್ಮ ಬ್ರದರ್ ಫ್ರೆಂಡ್ ಶರಣಪ್ಪ ಅಂತೇಳಿ ಅವರು ಕಾಂಟ್ಯಾಕ್ಟ್ ಕೊಟ್ಟರು. ಕಾಂಟ್ಯಾಕ್ಟ್ ಮಾಡಿಕೊಟ್ಮೇಲೆ ನೀವು ಯಾವಾಗ ಒಂದ್ಸಲ ನೀವು ಮೆಡಿಸಿನ್ ಕೊಟ್ರಲ್ಲ, ಅವಾಗ ಸ್ವಲ್ಪ ಚೆನ್ನಾಗಿತ್ತು. ಅದಕ್ಕಿಂತ ಮೊದಲು ನಾವು ಓಟು ಗಿಡನ ತೆಗಿಬೇಕಂತ ಮಾಡಿದ್ವಿ, ತೆಗೆದು ಇನ್ನೊಂದ್ಸಲ ಪ್ಲ್ಯಾನ್ ಮಾಡಿದ್ವಿ.
ಗಿಡನ ತೆಗಿಬೇಕು ಅಂತ ಪ್ಲಾನ್ ಮಾಡಿದ್ರಿ, ಹೊಸ ಗಿಡ ಕಟ್ಟ.
ಹಾ, ಎಲ್ಲ ಪೂರ್ತಿ ಹಾಳಾಗ್ಬಿಟ್ಟಿತ್ತಲ್ಲ, ಒಣಗಿ ಬಿಟ್ಟಿದ್ವಿ ರೀ.
ಹ್ಮ್
ಹಂಗಾಗಿ ಅಷ್ಟು ಗಿಡ ತೆಗೆದು ಇನ್ನೊಂದ್ಸಲ ಹಚ್ಚಿ ಕರೆಕ್ಟಾಗಿ ಮೇಂಟೈನ್ ಮಾಡ್ಬೇಕು ಅಂತೇಳಿ ಈ ಸಲ ಔಷಧಿ ಕರೆಕ್ಟ್ ಹಾಕಿ ಮೇಂಟೈನ್ ಮಾಡ್ಬೇಕಂತ ಪ್ಲಾನ್ ಮಾಡಿದ್ವಿ. ಅಷ್ಟರಲ್ಲಿ ನಮ್ಮ ಶರಣಪ್ಪ ಅವ್ರು ನಿಮ್ ಕಾಂಟ್ಯಾಕ್ಟ್ ಕೊಟ್ರಲ್ಲ, ನೀವು ಚೆನ್ನಾಗಿ ಒಂದು ಕೊಟ್ಟು ಹಾಕಿ ಚೆನ್ನಾಗಿ ಬಂದಿದೆ.
ಇವಾಗ ಮೊದ್ಲಿನ ಗರಿಗಳಿಗೂ ಈಗಿನ ಗರಿಗಳಿಗೂ ತೋಟ ತೋರಿಸ್ರಿ. ಮೊದ್ಲಿನ ಗರಿ ಮತ್ತೆ ಈಗ ಬಂದಿರತಕ್ಕಂತ ಗರಿಗಳಿಗೂ ಬಹಳ ವ್ಯತ್ಯಾಸ ಇದೆ. ಮೊದ್ಲೆಲ್ಲ ಗರಿಗಳು ಏನಿದ್ವು ಎಲ್ಲ ಒಣಗೋಗಿದ್ವು, ಈ ತರ ಒಣಗೋಗಿದ್ವು.
ಒಣಗಿ
ಇವಾಗ ಸ್ವಲ್ಪ ಸುಳಿ ಗರಿಗಳಾಗಿರ್ಬೋದು, ಬೇರೆ ಗರಿಗಳಾಗಿರ್ಬೋದು, ಕೌಂಟಿಂಗ್ ಜಾಸ್ತಿ ಬಂದಿದಾವು ಗರಿ.
ಈಗ ಚೆನ್ನಾಗಾಗಿದೆ. ಗರಿ ಎಲ್ಲ ಒಣಗಿದ್ದು ರೀ ಅವಾಗೆಲ್ಲ.
ಹ್ಮ್
ಈಗೆಲ್ಲ ಸ್ಪ್ರೇ ಗೀ ಮಾಡಿಸಿದ್ಮೇಲೆ ಮಾಡಿ ಆಮೇಲೆ ಒಂದು ಒನ್ ಮಂತ್ ಬಿಟ್ಟು ನೀವು ಸ್ಪ್ರೇ ಹೇಳಿದ್ರಲ್ಲ, ಆ ಥರ ಸ್ಪ್ರೇ ಮಾಡಿದ್ಮೇಲೆ ಎಲ್ಲ ಎಲೆಗಳೆಲ್ಲ ಸ್ವಲ್ಪ ಹಸಿರು ಬಂದವು. ಆಮ್ಯಾಗ ಗಿಡ ಎಲ್ಲ ಚೆನ್ನಾಗಾಗಿದಾವೆ. ಈಗ ಹೊಲಕ್ಕೆ ಅಲ್ಲೆಲ್ಲ ಒಂದೊಂದು ಚಿಗುರ ಸ್ಟಾರ್ಟ್ ಆಗಿದಾವೆ ರೀ, ಚೆನ್ನಾಗಿದೆ.
ಚೆನ್ನಾಗಾಗಿದೆ. ಇಲ್ಲಿ ಈ ತೋಟನ ಮೊದ್ಲಿಂದಾನು ನೋಡ್ಕೊಂಡಂತ ಕೆಲ್ಸಗಾರರು ಇಲ್ಲೇ ಇದಾರೆ. ಅವ್ರ ಅವ್ರದ್ದು ಅಭಿಪ್ರಾಯ ಬೇಕಾದ್ರೆ ನೀವು ಕೇಳಬಹುದು. ಇವ್ರೆ ನಮಸ್ಕಾರ. ಹ್ಮ್ ಹೆಂಗಿದೆ ರೀ ತೋಟ ಈಗ?
ಏ ಚೆನ್ನಾಗೈತ್ರಿ, ಮೆಡಿಸಿನ್ಸ್ ತೊಗೊಂಡಿಂದ ಚೆನ್ನಾಗಿದೆ ರೀ ಗಿಡಗಳು.
ಹ್ಮ್ ಚೆನ್ನಾಗಿದೆ.
ಈಗ
ಯಾವ ರೀತಿ ಇತ್ತು ಮೊದ್ಲು ತೋಟ?
ಮೊದಲೆಲ್ಲ ಫುಲ್ ಎಲ್ಲ ಒಣಗೋಗ್ತಿತ್ತು, ಈಗ ಚೆನ್ನಾಗಿದೆ ರೀ.
ಹ್ಮ್ ಹ್ಮ್ ಚೆನ್ನಾಗಾಗಿದೆ.
ಏ ಚೆನ್ನಾಗಿದೆ.
ಈ ನೀವು ಟೋಟಲ್ ಇವಾಗ ಏನೇನ್ ಕೆಲಸ ಮಾಡ್ಕೊಂಡಿದ್ದೀರಿ ನಮ್ಮ ಗೈಡೆನ್ಸ್ ಮೇಲೆ? ಸ್ಪ್ರೇ ಎಷ್ಟು ಸಲ ಮಾಡಿದಿರಿ, ಡ್ರಂಚಿಂಗ್ ಎಷ್ಟು ಸಲ ಮಾಡಿದಿರಿ ಕೆಳಗಡೆ?
ನಾವು ಫಸ್ಟ್ ಟೈಮ್ ಮಾಡಿದ್ದು ಡ್ರೆಂಚಿಂಗ್ ಒಂದ್ಸರಿ ಮಾಡಿದ್ದೆ, ಆಮೇಲೆ ಸ್ಪ್ರೇ ಮಾಡಿದ್ವಿ.
ಹ್ಮ್
ಬಿಟ್ಟರೆ ಇದು ಎರಡನೇ ಟೈಮ್ ಮಾಡೋದು ಇವಾಗ ಅಷ್ಟೇ.
ಮೊದಲನೇ ಡ್ರಂಚಿಂಗಿಗೂ ಇವಾಗ ಇವತ್ತೇನ್ ಮಾಡ್ತಾ ಇದೀರಿ ಈ ಡ್ರಂಚಿಂಗಿಗೂ ಎಷ್ಟು ದಿನ ಡಿಫ್ರೆನ್ಸ್ ಇದೆ?
ಮೊದಲೇ ಡ್ರಂಚಿಂಗು ಈಗ ಮಾಡ್ತೀವಿ ಒಂದು ಎರಡು ತಿಂಗ್ಳು ಮೂರು ತಿಂಗಳ ಡಿಫ್ರೆನ್ಸ್.
ಮೂರು ತಿಂಗಳಿಗೆ ಒಂದ್ಸಲ ಈಗ ನೀವು ಮಾಡ್ತೀರಿ ನೀವು ರೆಗ್ಯುಲರ್.
ಮೂರು ತಿಂಗಳು ಮೂರು ತಿಂಗಳು ಮೂರು ತಿಂಗಳು ಮೂರು ತಿಂಗಳು ಒಂದ್ಸಲ ನಾವು ರೆಗ್ಯುಲರ್ ಮಾಡ್ತೀವಿ ಇದನ್ನ.
ಹ್ಮ್ ಸ್ಪ್ರೇಗಳಾದ್ರೂ ಅಷ್ಟೇ, ವರ್ಷದಲ್ಲಿ ಒಂದೆರಡು ಸ್ಪ್ರೇ, ನಾಲ್ಕು ಡ್ರಂಚಿಂಗ್ ಮೂರು ತಿಂಗಳಿಗೆ ಒಂದ್ಸಲ.
ಸ್ಪ್ರೇ ಮಾಡ್ತೀವಿ. ಹ್ಞೂ.
ಇದನ್ನ ರೆಗ್ಯುಲರ್ ಮೇಂಟೈನ್. ಮತ್ತೆ ಇನ್ನು ನಿಮಗೆ ಬೇಕಾದಂತ ಗೊಬ್ಬರಗಳು ಏನೈತಲ್ಲ ಅದನ್ನ ಆಗಿನ ಸಮಯಕ್ಕೆ ತಕ್ಕಂಗೆ ಗೊಬ್ಬರಗಳ ಗೈಡೆನ್ಸ್ ಇರುತ್ತೆ.
ಹ್ಞೂ.
ಪ್ರತಿ ವರ್ಷ ಒಂದು ಎಕರೆಗೆ ಎರಡು ಕ್ವಿಂಟಲ್ ಬೇವಿನ ಹಿಂಡಿ ಇರುತ್ತೆ. ಅದನ್ನು ನೀವು ರೆಗ್ಯುಲರ್ ಬಳಸೋದ್ರಿಂದನೂ ಕೂಡ ನಿಮ್ ತೋಟ ಚೆನ್ನಾಗಾಗುತ್ತೆ, ಮತ್ತೆ ಇಳುವರಿಲೂ ಕೂಡ ಸಾಕಷ್ಟು ಬದಲಾವಣೆ ಆಗುತ್ತೆ. ಹ್ಮ್ ನಮಸ್ಕಾರ.